ಬಾಗಲಕೋಟೆ ಜನ ನಾ ಮೋದಿಯವರ ಸಾಧನೆ ಬಗ್ಗೆ ಹೇಳುದು ಅವಶ್ಯ ಇಲ್ಲ. ಮೋದಿಯವ್ರದೆಲ್ಲ ದಿನ ನೀವು ನೋಡಿರಿ, ನೀವು ಕೇಳಿರಿ. ಬಾಗಲಕೋಟೆ ಜನ ಒಂದು ನಿರ್ಣಯ ಮಾಡ್ಬೇಕಾಗಿದೆ. ನಿಮ್ಮಲ್ಲಿ ಬಾಗಲಕೋಟೆಗೆ ಸ್ಪರ್ಧೆ ಮಾಡಲಿಕ್ಕೆ ಬಾಗಲಕೋಟೆ ಜಿಲ್ಲಾದಾಗ ಗಂಡಸರು ಹೆಣ್ಮಕ್ಳು ಅದಾರೋ ಇಲ್ಲ? ಅದಾರ. ಬಿಜೆಪಿ ಒಳಗಂದ್ರೆ ನಾವು ನಿಂದ್ರಿಸ್ತೀವಪ್ಪ. ಮತ್ತೆ ಮತ್ತೊಂದು ಜಿಲ್ಲಾದವ್ರದ್ದು ಏನು ಕಿಸಿಲ್ ಹಾಕ್ತೀರಿ ಕೆಲಸ? ನನಗೂ ಹೇಳಿದ್ರು ಬಾಗಲಕೋಟೆಗೆ ನೀವು ನಿಂದ್ರಿ ಅಂದ್ರೆ, ನಾವು ಅಲ್ಲಿನ ಮುಂದೆ ಬೆಳಗಾವಿಗೆ ನಿಂದ್ರಿ ಕ್ಯಾಬಿನೆಟ್ ಮಂತ್ರಿ ಮಾಡ್ತೀನಿ ಅಂದ್ರು. ನಾ ಅಂದೆ ಬಾಗಲಕೋಟದಾಗ ಗದ್ದಿಗೌಡ್ರ ಸಂಭಾಯ್ತ ಮನುಷ್ಯ, ಯಾರು ಕೆಟ್ಟ ಮಾಡೋರಲ್ಲ, ಯಾರನ್ನು ಕಣ್ಣು ಕಿಸದು ನೋಡೋರಲ್ಲ, ಯಾರ ಮನಿ ಮುರಿಯೋರಲ್ಲ. ಮತ್ತ ನಾಯಕರಿಗೆ ಕಿಸಿಲಾಕ್ ಬರ್ಬೇಕು. ಬೆಳಗಾವ್ ಹೋಗಂದ್ರು. ಬೆಳಗಾವಾಗ ನಂದು ಏನು ಕೆಲ್ಸ ರೀ, ಅಲ್ಲಿ ರಗಡ್ ಮಂದಿ ಲೀಡರ್ಗಳು ಅದಾರ. ನಾನು ಬಿಜಾಪುರ್ನಾಗೇ ಇರವ. Bijapur ನಾ ಬಿಟ್ಟು ಬಂದೆ ಅಂದ್ರೆ ಪಾಕಿಸ್ತಾನ ಆಗ್ತದೆ. ನೀವೇನಾರ ಕಾಂಗ್ರೆಸ್ ಅಭ್ಯರ್ಥಿ ತಂದ್ರೆ ನೀವು ಎಲ್ಲ ರಂಜಾನ್ ರೋಜಾ ಮಾಡ್ಬೇಕಾಗ್ತದೆ. ರೋಜಾ ಮಾಡಕ್ ತಯಾರಿದ್ದೀರ ಹಿಂದೂಗಳು? ರೋಜಾ ಮಾಡಕ್ ತಯಾರಾಗಿರ್ಲಿಕ್ಕಂದ್ರ ಯಾರಿಗ ಓಟ್ ಹಾಕ್ಬೇಕು? ಮೋದಿಯವ್ರಿಗೆ ಹಾಕ್ಬೇಕು. ಮೋದಿಯವರಿಗೆ ಗದ್ದಿಗೌಡರಿಗೆ ಯಾರಿಗೂ ಉಪಕಾರಕ್ಕೆ ಹಾಕೋದಿಲ್ಲ ನೀವು. ನಾವು ನಮ್ಮ ದೇಶ, ನಮ್ಮ ಸನಾತನ ಧರ್ಮ ಉಳಿಲಿಕ್ಕೆ ಸಲುವಾಗಿ ನಾವು ಓಟ್ ಹಾಕ್ಬೇಕು. ಅಲ್ಲೇ ಒಬ್ಬ ಇನ್ನೊಬ್ಬ ಸ್ವಾಮಿ ಬಂದಾನ ಆ ಕಡೆ ಅವ ಹರಿಹರದಿಂದ ಒಬ್ಬ ಸ್ವಾಮಿ ಬಂದಾನೆವ್ವ, ಕಾಂಗ್ರೆಸ್ಗೆ ಓಟ್ ಹಾಕತ್ ಬೇಡ ಅಂತ ನೆವ್ವ. ಅವ ಬುಕ್ಕಿಂಗ್ ಸ್ವಾಮಿ ಅವ್ವ, ಅವ ಬುಕ್ಕಿಂಗ್. ಬೊಮ್ಮಾಯಿ ಇದ್ದಾಗ ಬೊಮ್ಮಾಯಿ ಹೆಲಿಕಾಪ್ಟರ್ನಾಗ ಅಡ್ಡಾಡ್ತಿದ್ದವ್ವ. ಯಡಿಯೂರಪ್ಪನ ಮನ್ಯಾಗ ನಾಷ್ಟಾ ಮಾಡ್ತಿದ್ದವ್ವ. 15-20 ಕೋಟಿ ಹೊಡ್ಕೊಂಡು ಹೋಗಿರೋ ನೆವ್ವ. ಹರಿಹರ ಸ್ವಾಮಿ ಬಾಗಲಕೋಟೆ ಬಂದ. ಅವನಿಗೊಂದು ಹೊಸ ಹೆಸರಿಟ್ಟಿನ, ಪರಮ ಪೂಜ್ಯ ಬುಕಿಂಗ್ ಮಹಾಸ್ವಾಮಿಗಳು ಹರಿಹರ ತೀರ್ಥ. ಇನ್ನೊಬ್ಬ ಸ್ವಾಮಿ ತಯಾರಕನ ದಂಡಾಲೇಶ್ವರ. ಎಲ್ಲ ರೊಕ್ಕ ಯಾರು ಕೊಡ್ತಾರೆ? ಖಲಾಸ್. ಓಂ ನಮಃ ಶಿವಾಯ.
ಪಂಚಮಸಾಲಿಗಳಿಗೆ ಅನ್ಯಾಯ ಆಗೈತಂತ. ಎಷ್ಟು ಮಂದಿ ಪಂಚಮಸಾಲರು ಬಾಗಲಕೋಟೆ ಜಿಲ್ಲಾದಾಗ ನಿಂತಿದ್ರಪ್ಪ? ಸಿದ್ದು ಸೌದಿ, ಮತ್ತೆ ಯಾರ್ಯಾರು ಹೇಳ್ರಿ ಕೆಲವೊಂದು. ಹಾ ಹೇಳ್ರಿ, ಜೋರಾಗಿ ಹೇಳ್ರಿ. ಇಟ್ಟು ಮಂದಿ ಪಂಚಮಸಾಲರು ನಿಂತಿದ್ರು. ಸಿ ಪಾಟೀಲ್ರು PWD minister ಆಗಿದ್ರು. ಏನ್ ಪಂಚಮಸಾಲರಿಗೆ ಹೆಂಗ್ ಕಡಿಮೆ ಆಗೈತಿ? ಈ ಚುನಾವಣೆ ಪಂಚಮಸಾಲಿ, ಗಾಣಿಗ, ರೆಡ್ಡಿ, ಜಂಗಮ ಚುನಾವಣೆ ಅಲ್ಲ ಬಂಧುಗಳೇ, ಈ ದೇಶದ ಭವಿಷ್ಯ ಬರೆಯುವ ಚುನಾವಣೆ. ನಮ್ಮ ದೇಶ ಉಳಿಬೇಕಿಲ್ಲ. ನೀನೇ ನೋಡ್ರಿ, ಬೆಂಗಳೂರಾಗ ಜೈ ಶ್ರೀರಾಮ್ ಅನ್ಕೋತ ಕಾರ್ನಾಗ ಹೋಗುವಂತ ಹುಡುಗರನ್ನ ತಡೆದು ಆ ಸುಳಿ ಮಕ್ಕಳು, ಲಂಡನ ಮಕ್ಕಳು ಅಲ್ಲಾಹು ಅಕ್ಬರ್ ಅಂತ ಹೇಳ್ತಾರೆ, ಅನ್ಬೇಕಂತ ಹೇಳ್ತಾರೆ. ಹನುಮಾನ್ ಚಾಲೀಸ ಅವನ ಅಂಗಡಿಯಾಗ ತನ್ನ ಕ್ಯಾಸೆಟ್ ಅಂಗಡಿಯಾಗ ಹಾಡ ಕೇಳಿದ್ರೆ ನಮಾಜ್ ಟೈಮ್ನಾಗ ನೀ ಹೆಂಗ್ ಹಚ್ಚಿದೀವೋ ಅಂತ ಹೇಳಿ ಅವ್ನು ಬಂದು ಹೊಡಿತಾರೆ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಹೊತ್ತು ಹೊಡಿತಾರೆ ಕಾಂಗ್ರೆಸ್ ಬಂದ ಕೂಡಲೇ. ಬೆಳಗಾವದಲ್ಲಿ ಪಾಕಿಸ್ತಾನ್ ಜೆಂಡಾ ಹಾರ್ತದೆ, ಶಿರ್ಸಿಯಲ್ಲಿ ಪಾಕಿಸ್ತಾನ್ ಜೆಂಡಾ ಹಾರ್ತದೆ. ರಾಮೇಶ್ವರದ ಹೆಸರಿಟ್ಟಿದಕ್ಕೆ ರಾಮೇಶ್ವರ ಹೋಟೆಲ್ ಮೇಲೆ ಬಾಂಬ್ ಹಾಕ್ತಾರೆ. ಎಲ್ಲಿ ಇಲ್ಲಿ ಹರ್ಸರಿ ನನ್ನ ಮಕ್ಕಳು? ನಾ ಏನಾರ ಗೃಹ ಮಂತ್ರಿ ಇದ್ದಿದ್ರೆ ಅಥವಾ ಮುಂದೆ ನಾನು ನೀವೆಲ್ಲರೂ ಕೂಡಿ ಮುಖ್ಯಮಂತ್ರಿ ಮಾಡಿದ್ರೆ ಪಾಕಿಸ್ತಾನ್ ಪಾಕಿಸ್ತಾನ್ ಅನ್ನೋದ್ರಾಗ ಬಾಯಾಗೊಂದು ಹಿಂದೊಂದು ಎರಡು ಹೊಡೆದ್ಬಿಡ್ತೀವಿ. ಈಗ ಹಿಂಗೆ ಬೀಳ್ಬೇಕು. ವಾ ಅನ್ನೋದ್ರಾಗ ಟಪ್ ಹತ್ತಿಸ್ತೀವಿ. ಒಂದು ಉಳಿಸೋದಿಲ್ಲ ನಾನು, ಒಂದು ಉಳಿಸೋದಿಲ್ಲ ಕರ್ನಾಟಕದಾಗ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೇನೆ. इसके वहां का कोई भी पाकिस्तान का घोषणा किया तो एनकाउंटर करने का ಪೊಲೀಸ್ ಸ್ಟೇಷನ್ ಕೋ ಯಾರು ಪೊಲೀಸ್ ಸ್ಟೇಷನ್ PSI ತಗೊಂಡು ಬಂದ್ರೆ ಅವ್ನು ಸಸ್ಪೆಂಡ್, ಅಲ್ಲೇ ಹೊಡೆದೇ ಬರುದು. ಅವನಿಗೆ 6 ತಿಂಗಳದಾಗ ಪ್ರಮೋಷನ್ CPI, police ಇದ್ದವನಿಗೆ ಹವಾಲ್ದಾರ್ ಪ್ರಮೋಷನ್ ಮಾಡ್ಬೇಕಾ ಬೇಡ? ಸುಮ್ಮನೆ ಸುಮ್ಮನೆ ಹಿಂದೂಗಳ ಕಾರ್ಯಕರ್ತರಿಗೆ ಎಲ್ಲರೂ ಹಿಡಿದು ಗುಂಡಾ ಕಾಯ್ದೆ ಹಾಕಿದ್ರ ಪೊಲೀಸರೇ ನಿಮಗೂ ಕಿವಿ ಮಾತು ಹೇಳ್ತೇನೆ, ನೀವು ಹಿಂದೂಗಳಿದ್ದೀರಿ, ನೀವು ಹಿಂದೂಗಳಿದ್ದೀರಿ. ಅದ್ರಾಗ ಪೊಲೀಸ್ ಇಲಾಖೆದ ನನ್ನ ಎಲ್ಲಾ ಅಭಿಮಾನಿಗಳು, ಎಲ್ಲ ಫ್ಯಾನ್ಗಳು ನಂದೇ ಅದಾರ. ಅವರು ಫೋಟೋ ತಗೋತಾರ ಅಂದ್ರ ಸಾಹೇಬ್ರ ನಿಮ್ಮಂಗ್ ಮಾತಾಡೋ ಕರೆಕ್ಟ್ ಕಾಣಿಸ್ತಂದ್ರ ನೀವೇ.
ಅವ್ರಿಗೆ ನಾನು ಹೇಳ್ತೀನಿ ಪೊಲೀಸರಿಗೆ, ನಮ್ಮ ಮಂದಿಗೆ ಹೊಡಿಬೇಡ, ಸುಮ್ ಕಣ್ಣು ಕೆಸದ್ ಒಯ್ರಿ, ದೂರ ಒಯ್ದು ಬಿಟ್ಟು ಬಿಡ್ರಿ. ನನ್ನ ಸರ್ಕಾರ ಬಂದಾಗ ಸುಮ್ಮನೆ ಯಾವುದೇ ಜಾತಿ ಹಿಡಿದು ನಮ್ಮ ಸಮಾಜದ ಹಿಂದೂ ಸಮಾಜದ ಹುಡುಗರಿಗೆ ಹೊಡೆದ್ರಿ, ನಿಮ್ಮನ್ನ ಪೂರ್ತಿ ಡಿಮೋಷನ್ ಎಲ್ಲ ಡಿಸ್ಮಿಸ್ ಮಾಡ್ತೀವಿ. ಆಗ್ತಿರಲ್ಲ? ಮುಂದೆ ನಾನು ಮುಖ್ಯಮಂತ್ರಿಯಾಗ ಎಲ್ಲರೂ ಓಟ್ ಹಾಕ್ತಿರಲ್ಲ? ಮಾತ್ರ ನೀವು MLA ಆದ್ಕೊಳ್ಳಿ, ನನಗೆ ಕೈ ಎತ್ತಬೇಕು. ಎತ್ತಲಿಲ್ಲ ಅಂದ್ರೆ ಮರುದಿವ್ಸ ಮತ್ತೆ ಬಾಗೇವಾಡಿ ಬಾಗಲಕೋಟೆಗೆ ಬಂದು ಹೇಳ್ತೇನೆ, ಚರಂತಿ ಮಠ ದೋಖ ಕೊಟ್ಟ ಡೈರೆಕ್ಟ್ ಜನ್ನತ್ ಕಳ್ಸಲಾಕತ್ತಾರೆ. ಜನ್ನತ್ನಾಗ ಏನೈತೆ ಗುರ್ತೈತೆ ನಿಮಗ? ಅಲ್ಲಿ 72 ಸುಂದರಿಯರದ ಕೈಯ ಕಾಲ ಒತ್ತಾಡ್ತಾರೆ, ಮಟನ್ ಬಿರಿಯಾನಿ ತಿನ್ನಿಸ್ತಾರೆ. ಆರಾಮ್ ಕೋರ್ ಸುಳಿ ಮಕ್ಕಳು ಈ ದೇಶದ ಅನ್ನ ತಿಂದು, ಈ ದೇಶದ ಅನ್ನ ತಿಂದ ಮ್ಯಾಗ ಏನಂತ ಘೋಷಣೆ ಕೊಡ್ಬೇಕು? ಅದು ಭಾರತ್ ಮಾತಾ ಕಿ. ಆದ್ರೆ ತಾಯಿಗಂಡ ನನ್ನ ಮಕ್ಕಳು, ನಮ್ಮ ಹರಾಮಿಗಳು, ಜನ್ನತ್ ಹೋಗುವಂತ ನೀಚ ನನ್ನ ಮಕ್ಕಳು ವಿಧಾನಸೌಧದಾಗ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ. ನೀವೆಲ್ಲ ಚಿಂತನೆ ಮಾಡಬೇಕು. ನೀವೇನು ಅಭ್ಯರ್ಥಿ ಬಂದಲ್ಲ, ಇವ ಬಂದ್ರೆ ಇಲ್ಲಿ ಪಾಕಿಸ್ತಾನದಿಂದ ಬಂದ ಅನ್ಸೇ ಬಿಡ್ತಾನೆ ನೀವು ಆಟ ಹಗರಿಲ್ಲದ ಗಿರೇಕಿ. ರಾಮ ಮಂದಿರ ಬೇಡ, ರಾಮ ರಾಜ್ಯ ಬೇಕು. ವಾರೆ ವಾ, ಚಲೋ ಕರೆಸಿ ಇಲ್ಲೆಲ್ಲ ಕೆಲವೊಂದು ರಿಟೈರ್ಡ್ ಪ್ರೆಸ್ನವ್ರ ಕರ್ಸೋಣ. ದಿನ ಭಾಷಣ ಕನ್ನಡಿ ಮುಂದೆ ನಿಂತು ಮಾತಾಡ್ಲಿಕ್ಕೆ ಸ್ಟೈಲ್ ಕಲ್ಸ್ಯಾನ. ಅವನು ಕನ್ನಡಿ ಮುಂದೆ ನಿಂತು ಭಾಷಣ ಮಾಡ್ತಿದ್ದ. ಇವತ್ತಿನ ದಿವಸ ಪ್ರಾಯಶಃ ಅಲ್ಲೆಲ್ಲ ಬೋಳಿಸಿ ಬಂದಾನ Bijapur ಜಿಲ್ಲಾ ಸ್ವಚ್ಛ, ಅಲ್ಲೇನೂ ಇಲ್ಲ. ಈ ಬಾಗಲಕೋಟೆ ಚಿಕ್ಕಣ ಆಯ್ತು ಗುರ್ತೈತ. ಇಲ್ಲಿ ನಮ್ಮ ಬೆಳೂರು ರಾಜ್ಯವರ ಅವತಾರ ಪುರುಷ ಚರಂತಿ ಮಠ ದೊಡ್ಡ ಸಂಸ್ಥೆ ಕಟ್ಟಾರ. ಹುಡುಗುಂಟಿಯರ್ ಚಲೋ ಚಲೋ ಸಕ್ರಿ ಕಾರ್ಖಾನೆ ಮಾಡ್ಯಾರ. DCC bank ಐತಿ. ಇದ್ರ ಬೆಣ್ಣಿ ಹೊಡಿಲಕ್ ಬರ್ಲಾಕತ್ತಾನವ. ಇಲ್ಲಿ APMC ಐತಿಲ್ಲ ಇಲ್ಲಿ ನಿಮ್ಮ ಬಜಾರ್ನಾಗ. ನಮ್ ಬಿಜಾಪುರ್ನಾಗ ಏನ್ ಮಾಡ್ಯಾಂಗ ಗುರ್ತೈತೆ ಮೊನ್ನೆ ಪಾಪ 4-5 ಗೋಡನ್ ಇರ್ತಾವ ವ್ಯಾಪಾರಸ್ಥರು. ಇವತ್ತಟ್ಟು ವ್ಯಾಪಾರ ಹೆಚ್ಚಿಲ್ಲ. ಅವ್ರು ಏನ್ ಮಾಡ್ತಾರ, ಒಂದು ತಮ್ಮ ಹತ್ತಿಗೆ ಕುಸುಬಿಗೆ ಸುರ್ಪಾನಕ್ಕೆ ಒಂದು ಗೋಡನ್ ಇಟ್ಕೊಂಡು 2-3 ಪೈಪ್ ಅವ್ರಿಗೆ ಸಿಮೆಂಟ್ ಅವ್ರು ಏನೋ ಕೊಟ್ಟು ಜೀವನ ಮಾಡ್ಲಕತ್ತಾರ. ಯಾಕಂದ್ರೆ ಒಂದು ವರ್ಷಕ್ಕೆ 1.5 ಲಕ್ಷ ರೂಪಾಯಿ ಅದ್ರದ್ದು ಟ್ಯಾಕ್ಸ್ ಐತಿ. ಪಾಪ ಒಂದು 25-30 ಸಾವಿರ ರೂಪಾಯಿ ತಿಂಗಳ ಬರಂಗ್ ಮಾಡ್ಕೊಂಡ್ರ ಮೊನ್ನೆ ಎಲ್ಲರಿಗೂ ನೋಟಿಸ್ ಕೊಟ್ಟು, ನೀವೆಲ್ಲ ಏನು ಬಾಡಿಗೆ ಕೊಟ್ರಿ ಎಲ್ಲ ಖಾಲಿ ಮಾಡ್ಬೇಕು, ಖಾಲಿ ಮಾಡದಿದ್ರೆ ನಿಮ್ದು APMC licence cancel ಮಾಡ್ತೀನಿ ಅಂತ ಹೇಳಿ ಎಬ್ಸ್ಯಾನ ಒಂದೊಂದು ಅಂಗಡಿಗೆ 2-3 ಕೋಟಿ. ಇಲ್ಲಿ APMC ಅವ್ರು ಎಲ್ಲಾರು ಹಲ್ಕಿಸದ್ ಹೋದ್ರಿ ನಿಮ್ಗೆ ಇಡ್ತಾನೆ ಗುಣಿ. ಹಾ, ಈ ಕಡೆ ಗಿರೇಕಿಲ್ಲವು. ಈ ಸಕ್ರಿ ಫ್ಯಾಕ್ಟ್ರಿಗಳು ಫಿಕ್ಸ್ ಮಾಡ್ಯಾನ. 2,500 ಟನ್ ಇದ್ರೆ 50 ಲಾಖ, 5,000 ಟನ್ ಕ್ರಷಿಂಗ್ ಇದ್ರೆ 1 ಕರೋಡ್, 10,000 ಟನ್ ಇದ್ರೆ 2 ಕರೋಡ್. 120 ಫ್ಯಾಕ್ಟ್ರಿ ಅದ ನಮ್ಮ ರಾಜ್ಯದಾಗ. 120 ಕರೋಡ್ ತಂದಾನ. 25 ಕರೋಡ್ ಅಲ್ಲಿ ಬಣ್ಣ ಈ ಕಡೆ DK Shivakumar brothers ಅಂದ್ರೆ ಇವರೇ. ಇಲ್ಲಿ ಉತ್ತರ ಕರ್ನಾಟಕದ DK Shivakumar ಇಲ್ಲೇನೋ ಅವ್ರು ಪಾಪ ಶಿವಕುಮಾರ್ದೊಂದು ಮೆಚ್ಚಬೇಕು, ಅವ್ರು ಒಂದೇ ಪಾರ್ಟಿಯಾಗ ಅದಾರ ಅಣ್ಣ ತಮ್ಮ. ಇಲ್ಲಿ ಅಪ್ಪ ಒಂದು ಪಾರ್ಟಿ, ಮಗ ಒಂದು ಪಾರ್ಟಿ, ಮಗಳು ಒಂದು ಪಾರ್ಟಿ, ಅಣ್ಣ ಒಂದು ಪಾರ್ಟಿ, ಕಾಕ ಒಂದು. ಏನ್ ನಾಟಕ ಕಮ್ಮಿ ಜಾತ್ಯತೀತ ಜನತಾದಾಗಿಲ್ಲ, ಅದು ಡಿಮಾಂಡ್ ಕಡಿಮೆ ಐತೆ ಅಂತೇಳಿ. ಮತ್ತೇನ ಕುಮಾರಸ್ವಾಮಿ ಡಿಮಾಂಡ್ ಆಯ್ತಂದ್ರೆ ಮತ್ತೆ ಅಲ್ಲಿ ಒಬ್ಬ ಹೋಗ್ತಾನೆ. ನಮ್ಮ ಸಹೋದರನ ತೀವ್ರ ಇದಕ್ಕೆ ನಾನು ಧಿಕ್ಕರಿಸಿ ಜಾತ್ಯತೀತ ನೋಡ್ರಿ, ಇಲ್ಲಿ ಅವ್ರ ಅಪ್ಪ ಬಂದು ಕಾಂಗ್ರೆಸ್ ಮಾಡ್ತಾನೆ, ಅಲ್ಲಿ ಮಗ ಮಾನ್ಯ ವಿಜೇಂದ್ರ ಗೌಡ ಕೂಡಿ ಬಿಜೆಪಿ ಸೇರಿ ನಾವು ಬಿಜೆಪಿ ಇರ್ತಾನ, ರಾತ್ರಿ ಇದ್ರೆ ಇಲ್ಲಿ ಬಂದು ಕಾಂಗ್ರೆಸ್ ಮಾಡ್ತಾರೆ. ಮತ್ತೆ ಇಂಥವ್ರು ನಂಬಿ ಓಟ್ ಹಾಕ್ತೀರ, ರೊಕ್ಕ ಮಾತ್ರ ಬಹಳ ಬರ್ತದ, ಶಿಸ್ತಾಗೆ ತಗೋರಿ, ಫುಲ್ ಐತೆ ಸರ್. ನೀವು ರಾತ್ರಿ ಫುಲ್ ಆಗ ಮುಂಜಾನೆ ಡ್ರೈನೇಜ್ದಾಗ ಬೀಳಿ. ರೊಕ್ಕ ಬಿಡಬೇಡ್ರಿ ರೊಕ್ಕ. ಯಾಕಂದ್ರ ಬರೀ ಸಕ್ರಿ ಫ್ಯಾಕ್ಟ್ರಿ 120 ಕೋಟಿ ಆಯ್ತು, 100 ಕೋಟಿ ಬೀಳ್ತದ ಇಲ್ಲಿ. ಹಾ, ನೋಟ ಕಾಂಗ್ರೆಸ್, ಓಟ ಗಡ್ಡಿಗೊಂದು. ನೀವ್ ಹೆಂಗ ಮಾಡ್ಲಿಲ್ಲ ಅಂದ್ರ ಅವನ ಮನೆ ಮುಂದೆ ಅವ್ನ ಒಂದೇ ಕುರ್ಚಿರ್ತದ. ಬೇಕಾದಂತ ಗೌಡ ಇರ್ಲಿ ಸುಬೇದಾರ್ ಇರ್ಲಿ, ಅವ್ನ ನಿತ್ಯ ಮಾತಾಡತ್ತಾನ ಕರಿ ಗೌಡ ಸಾಹೇಬ್ರ ಸಾಹೇಬ್ರ ಅನ್ಬೇಕು. ನಾವೆಲ್ಲ ಬಿಜಾಪುರ್ನಾಗ ನಮ್ಮಲ್ಲಿ ನಡೀದಿಲ್ಲದ ಗಿರಿಕಿ ಕಡೆ ಬಂದೈತೆ ಹೊಡ್ಕೊಂಡು. ಯಾಕಂದ್ರ ಪಾಪ ಹುಲ್ಲಪ್ಪ ಮೇಟಿಯವರು ವಯಸ್ಸಾಗೈತಿ, KT Patil ಅಳಿಗಾಡ್ಲಕತ್ತಾರ, ಸರ್ನಾಯಕರನ್ನಂತೂ ಮುಗಿಸ್ಬಿಟ್ರು. ಒಂದೆರಡು ಜೋಡಿ ಆಗ್ಯಾವ ಇಲ್ಲಿ. ಇವರು ಪಂಚಮ ಸಾಲ್ಯಾರ ಪಂಚಮ ಸಾಲ್ಯಾರ ಅಂತ ಕೆಲವೊಂದು ಪಂಚಮ ಸಾಲ್ಯಾರ ಲೀಡರ್ಗಳನ್ನ ಕರ್ಕೊಂಡು ಬಂದಾರೆ ಇಲ್ಲಿ. ನಾ ಕೇಳ್ತೀನಿ ಶಿವಾನಂದ ಪಾಟೀಲ್ಗ, ದೇವರಾಣಿ ಮಾಡಿ ಹೇಳಪ್ಪ, ನೀ ಪಂಚಮ ಸಾಲ್ಯಾರ ಹೆಂಗ್ ಹೋರಾಟಕ್ಕೆ ಬಂದಿ? ನೀ ದೇವರಾಣಿ ಮಾಡಿ ಹೇಳು.
ಇವತ್ತು ಪಂಚಮಸಾಲಿ ಓಟ್ ಬೇಕಲ್ಲ ನಿನಗ? ನಿನ್ನ ಕಾಣಿಕೆ ಪಂಚಮಸಾಲಿ ಸಮಾಜಕ್ಕೆ ಏನೈತಿ? ಪಂಚಮಸಾಲನ್ನು ರೊಕ್ಕ ಕೊಟ್ಟು ಖರೀದಿ ಮಾಡ್ತೀಯ? ಯಾರು ನೋಡ್ರಿ, ಕೂಡಲ ಸಂಗಮ ಸ್ವಾಮಿಗಳು ನಾನು ಹೇಳುತ್ತೇನೆ, ಯಾವ ಪಂಚಮಸಾಲರು ಯಾರಿಗೂ ಓಟ್ ಹಾಕೋದು. ಅದಕ್ಕೆ ಬಂಧುಗಳೇ, ಇವತ್ತ ಬಾಗಲಕೋಟೆ ಏನೈತಲ್ಲ, ನಾನ್ ನಿಮ್ ಕೈ ಮುಗಿದು ಕಾಲು ಮುಗಿದು ಕೇಳ್ಕೊತೀನಿ. ಒಂದೇ ಒಂದು ವಿಚಾರ, ನಾವೆಲ್ಲ ದೇಶಕ್ಕಾಗಿ ಓಟ್ ಹಾಕೋಣಪ್ಪ, ನಮ್ಮ ನರೇಂದ್ರ ಮೋದಿ ಓಟ್ ಹಾಕೋಣಪ್ಪ. ನಮ್ಮನ್ನ ಕಾಪಾಡುವಂತ ಒಬ್ಬನೇ ಒಬ್ಬ ಗಂಡ ಭಾರತದಲ್ಲಿ ನರೇಂದ್ರ ಮೋದಿ. ನಿಮ್ಮ ಮನ್ಯಾಗಿನ ತಂದೆ ತಾಯಿಗೆ ಹೇಳ್ರಿ, ನಾ ಕಾಂಗ್ರೆಸ್ ಮುಖಂಡ್ರಿಗೆ ಕಿವಿ ಮಾತು ಹೇಳಕ್ ಬಯಸ್ತೀನಿ. ಎಲ್ಲ ನನ್ನ ಆತ್ಮೀಯರದಾರ, ಒಳ್ಳೆಯವ್ರದಾರ, ಸರ್ನಾಯ್ಕರು, ಗುಲಾಬ ಮೇಟಿ ಅವರು, ನಮ್ಮ ಜೆ ಟಿ ಪಾಟೀಲ್ರು, ನಮ್ಮ ಎಸ್ ಆರ್ ಪಾಟೀಲ್ರು, ಅಲ್ಲಿಂದ ಕಡೆ ಯಾರು ಇವರು ತಿಮ್ಮಾಪುರ, ಆನಂದ್ ನ್ಯಾಮಗೌಡ, ಆನಂದ್ ನ್ಯಾಮಗೌಡಗೂ ಕಿವಿ ಮಾತು ಹೇಳ್ತೀನಿ. ವಿಮಾನ ನಿಲ್ದಾಣ ಇಲ್ಲ ಏ ವಿಮಾನ ನಿಲ್ದಾಣ ತಗೊಂಡು ಏನ್ ಮಾಡ್ತಿ? ನಾಳೆ ನಿನ್ನ ಮತಕ್ಷೇತ್ರದಾಗ ಒಬ್ಬನ ಮಗನ್ ತಂದು ನಿಂದಿರ್ತಾನ ಆನಂದರಾವ್. ಸುಮ್ಮ ಎಲ್ಲಾರು ನೀವ್ ಏನ್ ಮಾಡ್ರಿ, ಸುಮ್ಮ ಅಡ್ಡಾಡ್ರಿ, ಸುಮ್ಮ ಅಡ್ಡಾಡ್ರಿ. ಒಳಗ ನೀವೇನಾರೇ ಅವನ ತಂದ್ರಿ ಅಂದ್ರ ನಿಮ್ಮನ್ನೆಲ್ಲ ಮನಿಗ್ ಕಳಿಸ್ತಾನ ಅವ. ಅವ ಅದೇ ತಯಾರು ಬಾಗಲಕೋಟೆ ಚಲೋ ಐತತ್, ಎದಕ್ ಬಂದಾನ? ಇಲ್ಲೊಂದು ಮಹಿಳಾ ಆಗ್ತದ, ಒಂದ್ ಎರಡು ಮಕ್ಕಳ ತಂದು ಇಲ್ಲೇ ಪೂರ್ತಿ ತನ ಲೆಕ್ಕ ಹಾಕೊಂಡು ಬಂದಾನ. ಮೊನ್ನೆ ನನಗೆ ಹೇಳ, ಏ ಏ ಚೆನ್ನಾಗಿ ಮಾತಾಡ, ಮತ್ ನೀ ಯಾರಿಗೆ ಮಂದಿಗೆ ಬಹು ಚೆನ್ನಾಗಿ ಮಾತಾಡ್ತೀಪ್ಪ. ಅದಕ್ಕೆ ಬಂಧುಗಳೇ, ನಾನೇನು ಇವತ್ತೇನು ಸಂದೇಶ ಕೊಡ್ಲಾಕತ್ತೀನಿ, ಇಟ್ಟೆ ಜಾತಿ ಮಾಡಬೇಡ್ರಿ. ನಾ ಹಾಲು ಮತದವ್ರಿಗೆ ಕಳಕಳಿನ ಮನವಿ ಮಾಡ್ಕೋತೀನಿ. ಈ ಗಿರೇಕಿ ಡಿ.ಕೆ. ಶಿವಕುಮಾರ್ ಗಿರೇಕಿ ನಾಳೆ ಇಲ್ಲಿ ಗೆದ್ದ ಮ್ಯಾಗ ಮೊನ್ನೆ ಒಬ್ರು ಸ್ವಾಮಿಗಳಿಗೆ ಫೋನ್ ಮಾಡಿ, ಡಿ.ಕೆ. ಶಿವಕುಮಾರ್ ಫೋನ್ ಮಾಡಿ ಹೇಳ್ಯಾರ ಅವ್ರು. ಏನಂತ ಹೇಳ್ಯಾರ ಗೊತ್ತನ? Shivanand Patil ನನ್ನ ಶಿಷ್ಯ ಅದಾನ, ಇಲ್ಲ ಎಪ್ಪಿಗೆ ಹಾಕಿ ತಗೊಂಡ್ ಬರ್ರಿ, ನಾ ಒಕ್ಕಲಿಗ ನೀವು ಲಿಂಗಾಯತರು ಕೂಡಿ 15 ದಿವಸನಾಗ ಸಿದ್ದರಾಮಯ್ಯ ನಿಲ್ಸಲಾಕ ಫುಲ್ Shivanand Patil ನಾನು ದೊಡ್ಡದಾನ ಅಂತ ಹೇಳ್ಯಾರ. ಇದು ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ನಾ ಬೋಗಸ್ ಮಗ ಅಲ್ಲ, ಅಲ್ಲಿ ಬಸವೇಶ್ವರದ ನಾವು ಗೊತ್ತ ಹೇಳ್ತೀನಿ. ನಾ ಹಾಲು ಮತದವ್ರಿಗೆ ಇದೇ ಕೇಳ್ಕೋದು, ಕೈ ಮುಗಿದು ಅವರಿಗೆ ಭಂಡಾರ, ಹಾಲು ಮತ ಶ್ರೇಷ್ಠ ಮತ. ನಿಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಉಳಿಬೇಕಾದ್ರ ಇಲ್ಲಿ ಕ್ಯಾಂಡಿಡೇಟ್ ಡಬ್ಬ ಕೆಡಬೇಕು. ಇಟ್ಟಾದ್ರ ನಮ್ಮ ನರೇಂದ್ರ ಮೋದಿ ಅವ್ರು 400 ಸೀಟ್ ಬರ್ತಾವು, ಗದ್ದಿಗೌಡ್ರನ್ನ ಮಂತ್ರಿ ಆಗ್ತಾರೆ ಕೆಲವು ಮಂದಿ ಹೇಳಿದ್ರು. ನಮ್ಮಲ್ಲಿ ಅಪ್ಪ ಮಕ್ಕಳು ಬಿಡ್ಬೇಕಲ್ಲ ಅವರು. ನಾ ಮಾತ್ರ ಹೋರಾಟ ಮಾಡ್ತೀನಿ. ಗದ್ದಿಗೌಡರು ಜಗದೀಶ್ ಶೆಟ್ಟರ್ ಮಾತು ಕೊಟ್ರೆ ಮಂತ್ರಿ.
ಕೊಟ್ಟರು ಮಾತು ಕೊಟ್ಟದ. ನಾಳೆ ಇವ್ರನ್ನ ಬಿಟ್ಟವ್ರು ಆದ್ರೆ ಇವ್ರ ಮನೆ ಮುಂದೆ ಉಪವಾಸ ಕೊಟ್ಟಿರ್ತೀನಿ. ಬರೀ MP ಇರೋದವ್ರು ಗದ್ದಿಗೌಡರು ನಮ್ಮವರು. ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ. ಛತ್ರಪತಿ ಶಿವಾಜಿ ಮಹಾರಾಜ್, ಅಯೋಧ್ಯಾಪತಿ ಶ್ರೀ ಪ್ರಭು ರಾಮಚಂದ್ರ ಕಿ, ಕಾಶಿ ವಿಶ್ವನಾಥ ಕಿ, ಮಥುರಾ ಶ್ರೀ ಕೃಷ್ಣ ಕಿ. ನಿಮಗೆ.